ಲೇ ದೋಸ್ತ, ಒಂದ್ ಏರೋಪ್ಲೇನ್ ಮಾಡಿಕೊಳ್ಳೆ.
ನಾ ಯಾಕೆ ಮಾಡ್ಕೊಳ್ಳಿ?
ಲೇ ದೋಸ್ತ, ಒಂದ್ ಪ್ಲೀಸ್ ಮಾಡಿಕೊಳ್ಳೆ ದೋಸ್ತ.
ಲವ್ ಮಾಡವ್ ನೀ, ನಾ ಮಾಡ್ಕೊಳ್ಳೇನ್ಲಿ?
ಪ್ಲೀಸ್ ಲೇ ದೋಸ್ತ, ಹಂಗ ಮಾಡ್ಬಾಳ್ಲಿ.
ಏ, ನೀ ಮಾಡೋಲೆ, ನಾವ್ ಮಾಡಕ್ ಬರ್ಲ.
ನೋಡ್ಲೆ, ಪ್ಲೀಸ್ ಲೇ, ನಮ್ಮ ಹುಡುಗಿ ಸ್ವಲ್ಪ ಹುಡುಗಿಗೋಸ್ಕರ ಮಾಡಿಕೊಳ್ಳೆ ದೋಸ್ತ.
ಆಯ್ತು ಹೇಳಿ.
ಏನ್ ಭಾರಿ ಮಾಡಿಕೊಟ್ಟು ಬಿಡಪ್ಪ.
ಹೌದು, ನಿಮ್ಮ ಹುಡುಗಿ ಲೈನ್.
ಸಕ್ಸಸ್ ಆತದಿಲ್ಲ ದೋಸ್ತ?
ಸಕ್ಸಸ್.
ಯಾಕಲ್ಲೋ ಹಾಟ ತಡಿತದ ಸಣ್ಣತಿ, ಮನ್ಯಾಗ ಹೇಳಿಲ್ಲ?
ನಾನು
ಯಾಕಲ್ಲೋ ಲಾಟ್ಯ, ಹೇಳಿ ಬಂದಿಲ್ಲ ಮನ್ಯಾಗ? ನಿನ್ನ ಹಾಟ್ಯ ಒಯ್ದು. ಅಕ್ಕ ತಂಗ್ಯಾರ ಅದಾರ ಇಲ್ಲಿ ನೀನು?
ನಿನಗ್ ಪ್ರೀತಿ ಮಾಡಾಕತ್ತೀವಿ ನಾವ.
ಪ್ರೀತಿ ಮಾಡ್ತೇ ನಿನ್ನ ಬಾಯಾಗ ನಾನು.
I love you ರೀ.
ನನಗ ಹೊಡಿತಲ್ಲ ನನ್ನ ಹಾಟ್ಯ. ಉಳ್ಕೊಂಡಿದ್ನಿ ನಾಳೆಗೆ ಐತಿ.
ದೋಸ್ತ, ಆಕಿ ಲವ್ ಮಾಡಂಗಿತ್ರ ಮೂರು ಎಣಸ್ತಾತ್ನಾಗ ತಿರುಗಿ ನೋಡ್ತಾಳ ನೋಡು. ಒಂದು, ಎರಡು, ಮೂರು. ಎಸ್ ದೋಸ್ತ, ಹುಡುಗಿ ನಕ್ಲು. ಓ ಹಸಿ ತೋ ಬಸಿ, ಹುಡುಗಿ ನಕ್ಲೇ ಹುಚ್ಚಿ. ಎಸ್ ಎಸ್, ಸಕ್ಸಸ್ ಆಯ್ತು ದೋಸ್ತ. ದೋಸ್ತ, ನಾಳಿಂದ ಐತೆ ನೋಡ್ಲೆ ವಾಟ್ಸಪ್ನಾಗ ಚಾಟಿಂಗ, ಫೇಸ್ಬುಕ್ನಾಗ. ಆಕಿಗೆ ಏನು ಬೇಕು ಅದು ಕೊಡಿಸ್ತೀನಿ ನಾನು. ತಾಜ್ ಮಹಲ್ ತಂದು ಆಕಿಗೆ ಕೊಡ್ತೀನಿ, ಚಂದ್ರ ತಂದು ಆಕಿಗೆ ಕೊಡ್ತೀವಿ ರೀ. ನೋಡು, ಆಕಿ ಹ್ಞೂ ಅಂದ್ರೆ ಸಾಕ್ಲಿ ದೋಸ್ತ. ಆಕಿಗೋಸ್ಕರ ಚಂದ್ರನೇ ತಂದು ಕೊಡ್ತೀನಿ ನಾನು.
ಇರ್ಲಕ್ಕ ಚಂದ್ರನ ತಂದ್ ಕೊಡೋತ್ನಂತ. ಮೊದಲು ನನ್ ರೊಕ್ಕ ಕೊಳ್ಳಿ ಉಸ್ಸೊಳೆ ಮಗನೇ, 30 ರೂಪಾಯಿ ಆದ್ವಾರಿನು.
ಇಲ್ಲೇ ನನ್ನ ಮರ್ಯಾದೆ ಕಳೆದಲ್ಲ ದೋಸ್ತ. 30 ರೂಪಾಯಿ ಮರ್ಯಾದೆ ಇಲ್ಲ ಅಲ್ಲೇ. ಆಕಿ ಎಲ್ಲಾರ ಹುಡ್ಗಿ ಮುಂದೆ ಹೇಳಿದ್ರಪ್ಪ ಅಂದ್ರೆ ಹೊಯ್ಕೋಬೇಕಾತದ ನಂದು. ಆಕಿನ ಮುಂದೆ ಹೇಳ್ಬೇಡ ದೋಸ್ತ, ಪ್ಲೀಸ್ ದೋಸ್ತ. ನೋಡು ದೋಸ್ತ, 30 ರೂಪಾಯಿ ಕಿಮ್ಮತ್ತಿಲ್ಲ ಹಂಗೆ ಮಾಡ್ಬೇಡ ದೋಸ್ತ. ನನಗೋಸ್ಕರ ಪ್ರಾಣ ಕೊಡುವ ದೋಸ್ತ. ಹುಡುಗಿ ಮುಂದ ಸ್ವಲ್ಪ ನೋಡು, ಹೈ ಲೆವೆಲ್ ಮೇಂಟೈನ್ ಮಾಡು, ಹೈ ಲೆವೆಲ್. ಹಿಂಗೆ ಹೆಂಗೋ ದೋಸ್ತ, ಯಾವ ಹಿಂಗೆ ಹೇಳ್ಬೇಕು ಗೊತ್ತನು ನಿನಗ? ಒಂದು ಸ್ಟಿಂಗ ಅಂಗಡಿನ ಕೊಡಿಸ್ತೀನಿ ನೋಡು. ನೀನ್ ಏನ್ ಕೇಳ್ತಿ ಅದು ಕೊಡಿಸ್ತೀನಿ ಅಂಗಡಿಯಾಗ. ಸ್ಟಿಂಗ, ಜೀರಾ ಸೋಡಾ, ಹಲೋ, ಏನ್ ಬೇಕು ಅದು. ಹೋ ದೋಸ್ತ, ಪಾರ್ಟಿ ಮಾಡಮ್ಮ, ಹೊಲ್ದಾಗ ಪಾರ್ಟಿ ಮಾಡಮ್ಮ ಅಂತ.
ಆಯ್ತು ಹೇಳುವ ದೋಸ್ತ, ಇಷ್ಟ ಅಂದೆ ಅಲ್ಲ, ಲವ್ ಸಕ್ಸಸ್ ಮಾಡಮ್ ನಿಂದು.
ನಿಜವಾದ ಗೆಳೆಯ ಅಂದ್ರೆ ನೀನೇ ಓ ದೋಸ್ತ. ಅದು ಐತಲ್ಲ, ಕುಚುಕು ಕುಚುಕು ಕುಚುಕು, ನಾನು ಚಡ್ಡಿ ದೋಸ್ತಿ ಕಣೋ ಕುಚುಕು, ಓ ಗೆಳೆಯ, ಜೀವತ್ ಗೆಳೆಯ, ನಂಗೆ ಶಾನೆ ಕೋಪ ಕೊಡೋ, ಕುಚುಕು ಕುಚುಕು ಕುಚುಕು, ನನ್ಗೆ ದೋಸ್ತಿ ಕಣ ಕುಚುಕು, ಓ ಗೆಳೆಯ.
ಗೆಳೆಯ, ಜೀವದ ಗೆಳೆಯ, ನಿನ್ನ ಶಾಣೆ ಕ್ವಾಪ ಕಣು ಕುಚುಕು ಕುಚುಕು, ನನ್ ಚಡ್ಡಿ ದೋಸ್ತಿ ಕಣು ಕುಚುಕು, ಓ ಗೆಳೆಯ, ಜೀವ.
ಬುಲ್ಬುಲ್, ಏನ್ ದೇವಸ್ಥಾನಕ್ ಬಂದಿದ್ದಿ? ಏನ್ ದೇವ್ರ ಹತ್ರ ನನ್ನ ಬೇಡ್ಕೊಂಡ್ ಏನ್?
ಅಯ್ಯ ಅಪ್ಪಿಸ, ನೀನೊಬ್ಬ ಕಮ್ಮಿದ್ದಿದ್ ಬಾರಪ್ಪ.
ಯಾಕ ಹುಡ್ಗಿ, ನಾನ್ ನೋಡಕ್ಕೇನ್ ಚಂದಿಲ್ಲ ಏನ್?
ಅಯ್ಯ ಮಾಮ, ನೀ ಬಾ ಚಂದದಿ ಬಿಡು. ನಿನ್ನಂತ ರೇಸ್ ಮಂದಿ ನೋಡಿ ಬಿಡು. ದಾರಿ ಬಿಡು, ನಾನು ಬಿಡು. ನಮ್ಮ ಅವ್ವ ಬೈತಾಳ ಮನೆ, ನಾ ಹೋಗ್ತೀನಿ ಬಿಡು.
ಯಾಕ ಬುಲ್ಬುಲ್, ಯಾರ ಹೇಳ್ಯಾರ ನಮ್ ದೋಸ್ತರ್ನ್ಯಾಗ ನೀ ದೇವಸ್ಥಾನಕ್ ಬಂದಿ ಅಂತ ನನಗ್ ಗೊತ್ತಾಯ್ತು. ನಾ ಬಂದ್ರ ನೀನು ಓತೀನಿ ಅಂತೆಲ್ಲ. ಸ್ವಲ್ಪ ಬಾ, ಪ್ರೀತಿ ಮಾತ್ ಮಾತಾಡಮ್. ಹಿಂಗ್ಯಾಕ್ ಮಾಡ್ತಿ?
ಏ, ನಮ್ಮವ್ವ ಬೈತಾ, ಬಾ ಹೋಗಂಬಾ.
ಅಯ್ಯ ಚೋಟ್ ಮೆಣಸಿನ್ಕಾಯಿ, ಹೋಗಾಗಿಂತ್ರ ಹೋಗ್. ಏ ದಾರಿ ಬಿಡ್ಲ ಆಕಿಗಿ, ಹೋಗಂಗಿತ್ರ ಹೋಗ್. ಯಾವ ಮೊಸರಿ ತಿಕ್ಕಾಕ ಕರಿಯಾಕತ್ತಾಳ ನಿಮ್ಮ ಮಾವು, ಹೋಗ್.
ಯಾಕಲೋ ಆಟ ನನ್ ಗೆಳತಿ ಬೈತೆ ನಿನ್ನ ದಿಕ್ಕೇಣ ಆಟ. ಅಕ್ಕ ತಂಗಿಯರ್ ಅದಾರ ಇಲ್ಲ ನಿನಗ?
ಬುಲ್ಬುಲ್, ಅಕ್ಕ ತಂಗಿಯರ್ ಅದಾರ ಮನ್ಯಾಗ, ಲವ್ವರ್ ಇಲ್ಲ. ನಿಮ್ ಗೆಳತಿ ಗೋಬ್ಯಾಗ ಕಡ್ಡಿ ಹೆಂಗ ಅಡ್ಡ ಬರ್ತದ ಹಂಗ ಅಡ್ಡ ಬರ್ತಾಳ ಈಕಿನು.
ಅಯ್ಯ ಮಾಮ, ನಾನು ಅಷ್ಟ್ ಲವ್ ಮಾಡ್ತಿ, ನಾಳೆಗ್ ತೋಟಕ್ ಬಾ, ಕದ್ದು ಮುಚ್ಚಿ ಆಟ ಆಡಮ್. ಅವ್ನ್ ಕರ್ಕೊಂಬರ್ಬೇಡ, ನೀ ಒಬ್ಬನೇ ಬರ. ಹ? ಸರಿ, ದಾರಿ ಬಿಡು, ನನ್ನ ಮನೆ ಕೆಲ್ಸ ಅದ, ನಾ ಹೋತ್ನಿ.
ಎಸ್ ದೋಸ್ತ, ಹುಡುಗಿ ನಾಳೆಗೆ ತೋಟಕ್ ಕರ್ದಾಳ, ಗಿಂಡಿ ಕಡಲ್ಲ.
ಹುಡುಗಿ ಒಪ್ಕೊಂಡಾಳ, ಪಾರ್ಟಿ ಕೊಡಿಸ್ತೇವಲ್ಲೋ?
ದೋಸ್ತ, ನೀ ಎಲ್ಲಿ ಹೇಳ್ತಿ ಅಲ್ಲಿ ಕೇಳು. ಒಂದೊಂದ್ ಡಾಬಾದಾಗ ಹೇಳ್ತಾ, ಡಾಬಾದಾಗ ಏನ್ ಬೇಕು ಅದು ತಿನ್ನಿಸ್ತೀನಿ. ಆದ್ರ ನಾಳೆಗೆ ಸ್ವಲ್ಪ ಕೆಲ್ಸ ಆಗ್ಬೇಕು ದೋಸ್ತ. ತೋಟದಾಗ ಏನಂತಾಳೋ ಏನಿಲ್ಲೋ ನನಗ ಭಯ ಆಗತ್ತದ. ಅವನವ್ನು ಡಬ್ ಡಬ್ ಡಬ್. ಇವತ್ ರಾತ್ರಿ ನಿದ್ದಿನೇ ಬರಲ್ಲ ಅವನವ್ರು. ನಾಳೆಗೆ ಯಾವಾಗ ಆಗ್ತದೋ, ಸೂರ್ಯ ಯಾವಾಗ ಮುಳುಗ್ತದೋ, ಯಾವಾಗ ಆಗ್ತದೋ, ಅವನವ್ನು ತಲೆ ಹುಳ ಬಿದ್ದದೋ ದೋಸ್ತ ಅವನವ್ರು. ದೋಸ್ತ, ನಾಳೆಗೆ ಯಾವಾಗ ಬೆಳಕ್ ಆತದೋ ಯಾವಾಗ ಇಲ್ಲೋ, ನಾ ಯಾವಾಗ ಹೋಗಿ ನಮ್ಮ ಹುಡುಗಿಗೆ ತೋಟನ್ಯಾಗ ಭೇಟಿ ಆತೀನೋ ಗೊತ್ತಾಗಲ್ದೋ ದೋಸ್ತ. ಒಟ್ಟು ತಲ್ಯಾಗ ಹುಳ ಬಿತ್ತಾವ. ನಮ್ಮ ಹುಡುಗಿ ನಾಳೆಗೆ ಒಟ್ಟು ಭೇಟಿ ಆಗ್ಬೇಕ್ ನಾ. ದೋಸ್ತ, ನಾಳೆಗೆ ಯಾವ ಬಟ್ಟೆ ಉಟ್ಕೊಂಡು ಹೋಗ್ಲಿ ದೋಸ್ತ?
ಇವೇ ಉಟ್ಕೊಂಡ್ ಹೋಗು, ಇವೇ ಬಟ್ಟಿ. ಹುಡುಗಿ ಒಪ್ಕೊಂಡ, ಇವೇ ಉಟ್ಕೊಂಡ್ ಹೋಗು.
ಹಂಗಂದೆ?
ಹ್ಮ್.
ಆಯ್ತು ಬಿಡು ದೋಸ್ತ, ನೀ ಹೇಳಿ ಅಂದ್ರ ಕರೆಕ್ಟ್ ಚಾಯ್ಸ್ ಹೇಳಿರ್ತಿ.
ಹ್ಮ್.
ಆಯ್ತು, ಆಯ್ತು.
ಆಯ್ತು ತಗೊಂಬ.
ಅಯ್ಯ ಬೇಬಿ, ಪ್ರೀತಿ ಮಾತಾಡ್ತನಂತ ಕರ್ಕೊಂಬಂದ್ ನೀರಾ ಕಲ್ಲಕ್ಕೊಂದ್ ಕುಂತಿಯಲ್ಲ.
ಹೆಂಗ್ ಶುರು ಮಾಡ್ಬೇಕಂದ್ರ ಗೊತ್ತಾಗಲ್ಲ ಆಗ್ಯದ ಬುಲ್ಬುಲ್. ಏನ್ ಮಾಡ್ಲಿ ಹೇಳು?
ಹೆಂಗ್ ಶುರು ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾತಾಡ್ಲಿ ಒಂದು ಗೊತ್ತಾಗಿಲ್ಲ. ಮೊದಲನೇ ಸಲ ಒಂದು ಹುಡುಗಿ ಮುಂದೆ ಕುಂತು ಮಾತಾಡಕತ್ತೀನಿ.
ಮತ್ತೆ ನಂದೇ 100 ಸರಿ ಆತನು? ನಂದ ಫಸ್ಟ್ ಟೈಮ್ ಬೇಬಿ.
ಹಂಗಂದ್ರ ಸನೆ ಬಾರಲ್ಲ.
ಬ್ಯಾಡ ಒಲ್ಲೆ ಬೇಬಿ, ಒಂಚೂರು ದೂರ ಕುಂದ್ರ ಬೇಬಿ.
ಯಾಕ? ಯಾಕ ಈ ಮತ್ತ ಸಿಟ್ಯಾಗ ನೋಡಿದಿಲ್ಲ ಹೆಂಗ್ ಕುಂದಿರ್ತಾರ, ಇಷ್ಟು ಸಣ್ಣ ಸಣ್ಣ ಕುಂದ್ರ ಹಿಂಗ.
ಅದು ಸಿಟಿ ಅದು, ಇಲ್ಲಿ ನಮ್ಮ ಮನೆ ಮೆಟ್ಲಿ ಬೀಳ್ತಾವ ಗಜ್ಜು ನಮ್ಮ.
ನಿನಗ ನಿನ್ ಮನ್ಯಾಗ ಕಾಲ್ ಮರಿ ತಗೊಂಡ್ ಹೊಡಿತಾರಿಲ್ಲ, ನಾನು ನಿಮ್ ಮನ್ಯಾಗ ಒಪ್ಪಿಸಿ ಎಲ್ಲಾ ಮದ್ವೆ ಮಾಡ್ಕೋತೀನಿ. ನೀ ಏನ್ ತಲೆ ಕೆಡ್ಸ್ಕೊಬೇಡ. ನೀನೇ ಎಲ್ಲಿ ನನಗ್ ಕೈ ಕೊಡ್ತೇನ ನನಗ ಚಿಂತೆ ಇರ್ತದ. ಆದ್ರ ಇಬ್ರು ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಓಮ್.
ಅಯ್ಯ ಬೇಬಿ, ಅಂಡರ್ವೇರ್ ಅಂಡರ್ಸ್ಟ್ಯಾಂಡ್ ಅನ್ನಕತ್ತಿಲ್ಲ, ಹಂಗಂದ್ರೆ ಏನದು?
ಅಯ್ಯ ಬೇಬಿ, ಅದು ಅಂಡರ್ವೇರ್ ಅಲ್ಲ, ಅಂಡರ್ಸ್ಟ್ಯಾಂಡಿಂಗ್. ಅಂಡರ್ಸ್ಟ್ಯಾಂಡಿಂಗ್ ಅಂದ್ರ ಏನಂತ ಗೊತ್ತನು? ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದು, ಜೀವನ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋದು. ನಿನ್ ಕಷ್ಟ ನಾ ಅರ್ಥ ಮಾಡ್ಕೋಬೇಕು, ನನ್ನ ಕಷ್ಟ ನೀ ಅರ್ಥ ಮಾಡ್ಕೋಬೇಕು. ಅದಕ್ಕಂತಾರ ಅಂಡರ್ಸ್ಟ್ಯಾಂಡಿಂಗ್. ಈಗಾರ ಅರ್ಥ ಆಯ್ತಾ my dream sweet heart?
ಅಯ್ಯ ಮಾಮ, ನೀ ಏನ್ ಹೇಳಿದ್ ನನಗೆ ಒಂದು ಅರ್ಥನೇ ಆಗ್ಲಿಲ್ಲಪ್ಪ. ಆದ್ರೂ I love you. ಆಯ್ತು ಬೇಬಿ, ನಮ್ಮ ಮನ್ಯಾಗ ಟೈಮ್ ಆಗೈತಿ, ನಾ ಹೋತ್ನಿ, ಮತ್ ನಾಳೆಗೆ ಸಿಗಮು.
ಎಲ್ಲಿ ಸಿಗಮ್ ಬೇಬಿ?
ಫೋನ್ ಮಾಡ್ ಬೇಬಿ.
ಆಯ್ತು baby, bye.
God, I love you.
I love you too.
ಯಾವ್ದಪ್ಪ ಇದು ಹೊಸ number? Hello.
Hello baby.
Hello baby.
Breakup.
ಯಾಕೆ ರಾಜ್ಕುಮಾರಿ?
ದುಡ್ಡಲ್ಲಿ ಡಮ್ಮಿ, ಕಲರಲ್ಲಿ ಕಮ್ಮಿ, ನೀನ್ ನೋಡಕ್ಕೂ ಡುಮ್ಮಿ, ಅದಕ್ಕೆ ಬ್ರೇಕಪ್.
ಯಾಕ ನನ್ನ ಮುದ್ದಿನ ರಾಜ್ಕುಮಾರಿ, ಏನಾಯ್ತು? ನಾ ಏನು ಕಮ್ಮಿ ಮಾಡಿದ್ದೆ? ನಾ ಡೂಮ್ ಆದ್ರೂ ಏನಾಯ್ತು? ನಿನಗ ಮನಸ್ನ್ಯಾಗ ಒಂದು ಅರಮನೆ ಕಟ್ಟಿದ್ದೆ ನಾನು. ನಿನ್ಗೇನು ಕಮ್ಮಿ ಮಾಡಿದ್ದೆ ಹೇಳು? ನಿನಗ ಯಾವನೋ ಭೋಸಡಿ ಮಗ ಸಿಕ್ಕಾನಂತ ಅವನ ಜೊತೆ ಹೋದನು. ನನ್ನ ಮುದ್ದಿನ ರಾಜ್ಕುಮಾರಿ, ನಮ್ದು ಏಳು ಏಳು ಜನ್ಮದ ಪ್ರೀತಿ. ನೀ ಹಿಂಗೆ ಪಾನೆ ಹೊಡೆದು ಹೋದೆ. ಯಾವನೋ ದುಡ್ಡಿನವಂಗ ಸಿಕ್ಕಾನಂತ ಬಿಟ್ಟು ಹೋಗ್ಬೇಡ. ಲಾಸ್ಟಿಗೆ ನನ್ನ ಪ್ರೀತಿ ನಿನಗೆ ಅರ್ಥ ಆಗ್ತದ. ಹೋಗು, ಎಲ್ಲಿತನ ಹೋತಿ ಹೋಗು, ನೋಡ್ತೀನಿ ನಾನು ಎಷ್ಟು ದಿನ ಅಂತ ನನ್ನ ಬಿಟ್ಟು ಇರ್ತಿ. Hello my sweet dream girl, hello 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 hello. ಇಟ್ಟಾಗ್ಬಿಟ್ಲು ಅವನು.
ಹತ್ತು ಡಾರ್ಲಿಂಗ್, ತಾಳಿಗುಡಿ ಚೈನ್ ಹೊಡ್ಯಾನ.
ನಡಿ ಬೇಬಿ.
ಈಗ ನಮ್ಮ ಹುಡುಗಿ ನನ್ನ ಪ್ರೀತಿ ಪಾನೆ ಹೊಡೆದು ಹೋದ್ಲು. ನಮ್ಮ ದೋಸ್ತಗಾರ ಫೋನ್ ಹಚ್ಚಮ್ಮ, ಅವನು ಕಷ್ಟ ಸುಖ ಮಾತಾಡ. ಹಲೋ ದೋಸ್ತ, ಎಲ್ಲಿದ್ದೀಲಿ?